ದ್ರೋಹ ಎಂದಿಗೂ ಶತ್ರುವಿನಿಂದ ಬರುವುದಿಲ್ಲ, ಅದು ಬರುವುದು ನಂಬಿದವರಿಂದಲೇ. ನೀನು ಬೇರೆಯವರ ಭಾವನೆಗಳೊಂದಿಗೆ ಆಟವಾಡಿದರೆ ಕರ್ಮ ನಿನ್ನೊಂದಿಗೆ ಆಟವಾಡುವುದು ನೆನಪಿರಲಿ. ದುಡ್ಡನ್ನು ಇವತ್ತಲ್ಲ ನಾಳೆ ಸಂಪಾದಿಸಬಹುದು, ಆದರೆ ಯಾವಾಗಲೂ ನಮ್ಮ ಜೊತೆಗೆ ನಿಲ್ಲೋ ವ್ಯಕ್ತಿನ ಕಳೆದುಕೊಂಡರೆ ಸಂಪಾದಿಸಲು ಸಾಧ್ಯವಿಲ್ಲ. ಯಾರೇನೇ ಹೇಳಿದರೂ ಶಾಂತವಾಗಿರಿ, ಏಕೆಂದರೆ ಬಿಸಿಲು ಎಷ್ಟೇ ಪ್ರಬಲವಾಗಿದ್ದರೂ ಸಾಗರವನ್ನು ಬತ್ತಿಸಲು ಸಾಧ್ಯವಿಲ್ಲ. ನೀನು ಮಾಡಿದ ಮೋಸ ಯಾರ ಕಣ್ಣಿಗೂ ಕಾಣದಿರಬಹುದು, ಆದರೆ ನಿನಗೆ ಒಂದಲ್ಲ ಒಂದು ದಿನ ಮೋಸದ ಮಹತ್ವ ಅರಿವಾಗುತ್ತದೆ. ನಮ್ಮ ತಪ್ಪುಗಳಿಗೆ ಕ್ಷಣಕ್ಕೆ ಶಿಕ್ಷೆ ದೊರೆಯಲಿಲ್ಲ ಅಂದರೂ ಕಾಲಾನಂತರದಲ್ಲಿ ಪಡೆದೇ ಪಡೆಯುತ್ತೇವೆ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.